ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ದೆಹಲಿ, ಮುಂಬೈ, ಬೆಂಗಳೂರುಗಳಲ್ಲಿ ಜೀವನ ಕಟ್ಟಿಕೊಳ್ಳುವಂತಹ ಕನಸಿನ ಬದಲು ಭಾರತೀಯರು ದುಬೈನಲ್ಲಿ ನೆಲೆಸೋದಿಕ್ಕೆ ಲಕ್ಷಗಟ್ಟಲೆ ಕಟ್ಟುವ ಹಾಗಾಗಿರೋದು ಯಾಕೆ? ಭಾರತದ ಜನರು ಈಗ ತಮ್ಮ ಭವಿಷ್ಯ ದೇಶದ ಹೊರಗಿದೆ ಅಂತ ಭಾವಿಸಬೇಕಾದಂತಹ ಸ್ಥಿತಿ ಯಾಕೆ ಬಂದಿದೆ? ಭಾರತದ ವಿಶ್ವ ದರ್ಜೆ ನಗರಗಳು ಎನ್ನಲಾಗುವಂತಹ ನಗರಗಳಿಗಿಂತ Dubai ಉತ್ತಮ ಸುರಕ್ಷತೆ, ಮೂಲ ಸೌಕರ್ಯ ಮತ್ತೆ ಅವಕಾಶ ಒದಗಿಸ್ತಾ ಇರೋದು ಯಾಕೆ? ನಿಜವಾದ ಭಾರತ ಅವ್ಯವಸ್ಥೆ ಮತ್ತೆ ಭ್ರಷ್ಟಾಚಾರದಲ್ಲಿ ಕುಸಿತಾ ಇರುವಾಗ ಭಾರತ ಸರ್ಕಾರ ನವಭಾರತವನ್ನ ಮಾತ್ರ ನಿರ್ಮಿಸ್ತಾ ಇದೆಯಾ? ಸ್ವತಂತ್ರದ 75 ವರ್ಷಗಳ ನಂತರ ಕೂಡ ಭಾರತೀಯ ನಗರಗಳು ಮೂಲಭೂತ ಘನತೆ, ಸ್ವಚ್ಛತೆ ಮತ್ತೆ ಕಾನೂನು ಮತ್ತೆ ಸುವ್ಯವಸ್ಥೆಯ ಬಗ್ಗೆ ಯಾಕೆ ಖಾತರಿಯನ್ನ ನೀಡೋದಿಕ್ಕಾಗ್ತಾ ಇಲ್ಲ? ಹೊರಗಿನವರಿಗೆ ಭದ್ರತೆ ಮತ್ತೆ ಸ್ಥಿರತೆಯನ್ನ Dubai ನೀಡುತ್ತೆ ಅನ್ನೋದಾದ್ರೆ ಭಾರತ ಇದಕ್ಕಾಗಿ ಈಗಲೂ ಕೂಡ ಯಾಕೆ ಹೆಣಗಾಡ್ತಾ ಇದೆ? ಈ ಗಂಭೀರ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಆ ವಿಷಯದ ಕುರಿತಾಗಿ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಕಮೆಂಟ್ ಮಾಡಿ, ಹಾಗೆ ಆ ವಿಡಿಯೋದ ಲಿಂಕ್ ಅನ್ನ ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.